Hi guys, welcome back to my channel. ನಾನಿವತ್ತು S R M S ಟ್ರಾವೆಲ್ಸ್ನ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಹೊಸ bus, ಟೂರಿಸಮ್ bus. ಸೊ ನಾನಿವಾಗ ಶಿವಮೊಗ್ಗ ಬಸ್ ಸ್ಟಾಪಲ್ಲಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಈ ಬಸ್ನ ಜಸ್ಟ್ ನೋಡಿದೆ ನಾನು. ಸೊ ನಾನು ಈ ಬಸ್ಸಿನ ಒಂದು ವಿಡಿಯೋದಲ್ಲಿ ಫುಲ್ ಇಂಟೀರಿಯರ್ ಬಗ್ಗೆ ಹಾಗೆ ಇನ್ಫಾರ್ಮೇಷನ್ನ ಕವರ್ ಮಾಡ್ತೀನಿ. ಸೊ ಫೆಸಿಲಿಟೀಸ್ ಎಲ್ಲ ಹೇಗಿದೆ, ಹಾಗೆಯೇ ಯಾವ ಆ್ಯಪಲ್ಲಿ ಬುಕ್ ಮಾಡ್ಬೋದೆಲ್ಲ ನಾನು ವೀಡಿಯೋದಲ್ಲಿ ಕವರ್ ಮಾಡ್ತೀನಿ. ಬನ್ನಿ ಒಳಗಡೆ ಹೋಗೋಣ. ನೀವು ಇಲ್ಲಿ ಸೀಟೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ನೀವು ಮೇಲ್ಗಡೆ ನೋಡ್ಬೋದು ಲೈಟಿಂಗ್ಸು. ನೀವೇನಾದರೂ ಟೂರ್ ಬುಕ್ಕಿಂಗ್ ಮಾಡೋದಾದರೆ I think ಇದು ಚೆನ್ನಾಗಿದೆ bus ನೋಡಲಿಕ್ಕೆ. ಹಾಗೆಯೇ ನೋಡಿ ಲೈಟಿಂಗ್ಸ್ ಎಲ್ಲ ಎಷ್ಟು ಅಲ್ಟಿಮೇಟ್ ಆಗಿದೆ. ಬನ್ನಿ ನಾನು ಹಿಂದೆಯಿಂದ ಕವರ್ ಮಾಡ್ತೀನಿ ನೋಡಿ ಹೇಗಿದೆ bus. ನೋಡಿ ನಾನು ಇಲ್ಲಿ ಬ್ಯಾಕಲ್ಲಿ ಕೂತಿದ್ದೀನಿ, ಹೇಗಿದೆ ನೋಡಿ bus. ನೀವು ಕಾಲೇಜ್ಗಳಿಂದ ಹಾಗೆಯೇ ಲೈಕ್ ಫ್ರೆಂಡ್ಸ್ ಎಲ್ಲ ಟೂರ್ ಏನಾದ್ರು ಹೋಗೋದಿದ್ರೆ ಈ bus ಎಂಜಾಯ್ ಮಾಡ್ಲಿಕ್ಕೆ ಮಸ್ತಾಗಿದೆ. ಹೇಗಿದೆ ನೋಡಿ ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ. ಸೊ ನಾನು ಈಗ ಈ ಬಸ್ಸಿನ ಒಬ್ಬರು ಡ್ರೈವರ್ನ ಮಾತಾಡಿಸ್ತೀನಿ, ಅವ್ರ ಹತ್ರ ಇನ್ಫಾರ್ಮೇಷನ್ ತೊಗೊಳ್ಳೋಣ. ಇಲ್ಲಿ ನೀವು ನಂಬರ್ ಕೂಡ ನೋಡ್ಬೋದು. ಸೊ ನಾನು ಅವ್ರ ಹತ್ರ ಇನ್ಫಾರ್ಮೇಷನ್ ತೊಗೋತೀನಿ. Hi sir.
Hi sir.
Sir ನಿಮ್ಮ ಹೆಸರು ಸರ್?
ಮಂಜುನಾಥ್.
ಮಂಜುನಾಥ್. ಎಷ್ಟು ವರ್ಷ ಆಯ್ತು ಡ್ರೈವಿಂಗ್ ಎಕ್ಸ್ಪೀರಿಯನ್ಸು?
ಸರ್ ಬಂದು ನಾವು ಹದಿನೈದು ವರ್ಷ ಆಯಿತು.
ಹದಿನೈದು ವರ್ಷ. ಯಾವ ಊರು ಸರ್ ನಿಮ್ಮದು?
ನಮ್ಮ ಶಿವಮೊಗ್ಗನೇ, ಕುಂಚೇನಹಳ್ಳಿ.
ಶು ಓಕೆ. ಸೊ ಮುಂಚೆ ಎಲ್ಲಿ ಮಾಡ್ತೀರಿ ಸರ್?
ಮುಂಚೆ ನಮ್ಮದು ಲಾರಿ ಇತ್ತು, ನಮ್ಮದೇ ಸ್ವಂತ.
ಓಕೆ. ಈ bus ಈಗ ಯಾವಾಗ ತಂದಿ ಸರ್ ಹೊಸದಾಗಿ?
ಇದು ಬಂದು ಮೂರು ತಿಂಗಳಾಯ್ತು.
ಮೂರು ತಿಂಗಳಾಯಿತು. ಸೊ ನೀವು ಟೂರಿಸಮ್ ಹೇಳಿದ್ರಲ್ವಾ, ಸೊ ಯಾವ್ಯಾವ ಪ್ಲೇಸ್ಗೆ ನೀವು ಅಂದರೆ ಆಲ್ ಓವರ್ ಇಂಡಿಯಾ ಇದೆ ಅಥವಾ ಓನ್ಲಿ ಇನ್ ಕರ್ನಾಟಕನಾ ಸರ್?
ಮೂರು ತಿಂಗಳಾಯ್ತು. ಹಾಂ, ಇಲ್ಲ, all over India, all over India.
India ಇದೆ. ಮತ್ತು ಯಾವ್ಯಾವ ಆ್ಯಪಲ್ಲಿ ಲೈಕ್ ಯಾವುದ್ರಲ್ಲಿ ನಾವು ಬುಕ್ಕಿಂಗ್ ಯಾವುದ್ರಲ್ಲಿ ಮಾಡ್ಬೋದು ಸರ್? ಇವಾಗ ಬಸ್ ಏನಾದ್ರು ಬೇಕು ಅಂದರೆ
ಬುಕ್ಕಿಂಗ್ ಅಂದರೆ ನಮ್ಮಲ್ಲಿ ಆಫೀಸ್ ಬುಕ್ಕಿಂಗ್ ಸರ್.
ಎಲ್ಲಿದೆ ಸರ್ ಆಫೀಸು?
ಆಫೀಸ್ ಇಲ್ಲ, ಬಸ್ ಸ್ಟ್ಯಾಂಡ್ ಹತ್ರ.
ಬಸ್ ಸ್ಟಾಪ್ ಹತ್ರ, ಅಂದರೆ ಶಿವಮೊಗ್ಗ ಬಸ್ ಸ್ಟಾಪ್ ಹತ್ರನೇ ಇದೆ.
ಹಾಂ, ಶಿವಮೊಗ್ಗ ಬಸ್ ಸ್ಟಾಪ್ ಹತ್ರ, government bus stand opposite, Ashoka hotel ಪಕ್ಕ.
Okay okay okay. Ashoka hotel ಪಕ್ಕ ಇದೆ.
ಪಕ್ಕ.
ಟೋಟಲ್ ಸೀಟಿಂಗ್ ಕೆಪಾಸಿಟಿ ಏನು ಸರ್ ಈ ಬಸ್ದು?
Forty forty nine forty nine
forty nine ಇದೆ. average per kilometre charges ಎಲ್ಲ ಎಷ್ಟಿರುತ್ತೆ sir?
Fifty rupees, forty five, forty eight, fifty
Fifty rupees. Okay. ಅದು ಬಿಟ್ಟರೆ ಬೇರೆ ಅಡಿಷನಲ್ ಆಗಿ ಅಂದರೆ ಪರ್ ಡೇ ಇಷ್ಟು ಕಿಲೋಮೀಟರ್ ಅಂತ ಇರುತ್ತಲ್ವಾ?
per day ಮುನ್ನೂರು.
ಪರ್ ಡೇ ಮುನ್ನೂರು ಕಿಲೋಮೀಟ್ರ್ ಕೊಡಲೇಬೇಕು.
ಹಾಂ, Three hundred
Okay okay. Online app ಏನಾರು ಇದೆಯಾ ಸರ್ ಲೈಕ್ ಬುಕ್ಕಿಂಗ್ ಮಾಡಲಿಕ್ಕೆ?
ಹಾಂ, ಆನ್ಲೈನ್ ಹಾಕ್ಬೋದು ಸರ್.
ಸೊ ಈಗ ನಾನು ಅಲ್ಲಿ ನಂಬರ್ ನೋಡಿದೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದಾ?
ವೆಬ್ಸೈಟ್. ಹಾಂ, ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಓಕೆ.
ಇಲ್ಲ,
ನೀವು ನೋಡ್ಬೋದು ಬಸ್ಸೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ.
ಹಾಂ, ಓಕೆ.
ಇದು ಡ್ರೈವರ್ ಸೀಟು.
ಸೊ ಒಬ್ಬರು ಡ್ರೈವರ್ ಇಲ್ಲಿ ಕೂರ್ಬೋದು ಮತ್ತು ಹಾಗೇನೆ ಹಿಂದೆ ಅವರಿಗೆ ರೆಸ್ಟ್ ಮಾಡೋಕ್ಕೆ ಜಾಗ ಇದೆ.
Seven seven nine seven five nine two three four two five.
ನೋಡಿ ಲೈಟಿಂಗ್ಸ್ ಎಲ್ಲ ಒಳಗಡೆ ನೋಡಿ. ಇದು ಡ್ರೈವರ್ ಹಿಂದೆಯಿಂದ ಹಿಂಗೆ ಕಾಣುತ್ತೆ.
ಎರಡು ಹೊಸ ಇದೆ, ಎರಡು ಹೊಸ ಇನ್ನೊಂದು ಇದೆ.
ಸೀಟ್ ಎಲ್ಲ ಲೈಕ್ ಸೆಮಿ ಸ್ಲೀಪರ್ ಥರ,
ಆಮೇಲೆ ಫೋನ್ ಮಾಡಿ.
ಇದೊಂಥರ ಸೆಮಿ ಸ್ಲೀಪರ್ ಥರ ಅಲ್ಲ, ಬೆಂಡ್ ಮಾಡ್ಬೋದಲ್ಲ, ಸೆಮಿ ಸ್ಲೀಪರ್ ಥರ ಇದು.
ಎಲ್ಲ ಪುಷ್ ಬ್ಯಾಕ್, ಎಲ್ಲ ಲಕ್ಸರಿ.
ಓಕೆ, ಇದು ನಂಬರ್ಸ್ ಇಲ್ಲಿದೆ, ಈ ನಂಬರ್ಸ್ ಕೂಡ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಈ ನಂಬರ್ಸಿಗೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ.
ಹಾಂ, ಮಾಡ್ಬೋದು.
ಈಗ ನಿಮ್ಮದು ಲಾಂಗ್ ರೂಟಿಂಗ್ ಆದರೆ ಡ್ರೈವರ್ಸ್ ಎಲ್ಲ ಎಷ್ಟು ಸಹ ಫೆಸಿಲಿಟಿ ಎಲ್ಲ ಹೇಗಿರುತ್ತೆ?
ಫೆಸಿಲಿಟಿ ಅಂದ್ರೆ ಲಾಂಗ್ ಅಂದರೆ ಲಾಂಗ್ ಆದರೆ ಡಬಲ್ ಡ್ರೈವರ್
ಇಬ್ಬರು ಡ್ರೈವರ್ ಇರ್ತಾರೆ, ಅದು ಬಿಟ್ಟರೆ ಒಬ್ಬರು ಇನ್ಚಾರ್ಜ್ ಅಂತ ಯಾರು ಇರ್ತಾರೆ, ಕ್ಲೀನರ್ ಹತ್ರ ಇರ್ತಾರೆ.
ಕ್ಲೀನ್ ಇರ್ತದೆ,
ಸೊ ಫೆಸಿಲಿಟೀಸ್ ಎಲ್ಲ
ಫೆಸಿಲಿಟಿ ಇರುತ್ತೆ. ಮತ್ತೆ ಓನ್ ಪ್ಯಾಕೇಜ್ ಇದೆ ನಮ್ಮದೇ,
ಓಕೆ. ಯಾವ ಊರಿಗಿದೆ sir package?
all over India, Kerala, Tamil Nadu, Andhra, Hyderabad, Kashi Kashi Prayagraj ಎಲ್ಲ ಕಡೆ ಇದೆ.
All over India. Okay okay okay. So package okay okay ಅಲ್ಲಿಗೂ ಇದೆ. ಸೊ ನಿಮ್ಮದು ಟೋಟಲ್ bus ಎಷ್ಟಿದೆ ಸರ್?
ನಮ್ಮದು ಟೋಟಲ್ ನಮ್ದು ಈಗ tourist ಐದು, S R M S tourist ಐದು bus ಇದೆ ಟೂರಿಸ್ಟು.
S R S R M S ಎಷ್ಟಿದೆ? ಹಾಂ ಹಾಂ
ಆಮೇಲೆ ಲೈನ್ ಇದೆ,
ಓಕೆ, ಅಂದರೆ ರೂಟಿಂಗ್ ಗಾಡಿಗಳು.
ರೂಟ್ ಗಾಡಿ ಗಾಡಿ ಇದೆ.
ಓಕೆ, ರೂಟಿಂಗ್ ಗಾಡಿ ಅಂದರೆ ಎಲ್ಲಿಗಿದೆ ಸರ್?
ರೂಟ್ ಗಾಡಿ ಶಿಕಾರಿಪುರ, ಆನವಟ್ಟಿ, ಹಾನಗಲ್ಲು, ಅದು ಮೂವತ್ನಾಲ್ಕು ಗಾಡಿ ಇದೆ.
ಅದು ಮೂವತ್ತ್ನಾಲ್ಕು ಗಾಡಿ. ಓಕೆ, ನಿಮ್ಮದು ಬ ಟೋಟಲ್ ಅಂದರೆ ಫಾರ್ಟಿ ಗಾಡಿ, ಫಾರ್ಟಿ ಫಾರ್ಟಿ ಫೈವ್ ಬಸ್ಸಸ್ ಇದೆ.
ಮೂವತ್ನಾಲ್ಕು ಕೃಷ್ಣ ಲೈನ್ ಗಾಡಿ bus
ಸೊ ನಿಮ್ಮದು ಆನ್ಲೈನ್ ಆ್ಯಪ್ ಯಾವುದಿದೆ sir? Online S R M S, ಅದರಲ್ಲಿ ಚೆಕ್ ಮಾಡಿ ಎಲ್ಲ ಡೀಟೇಲ್ಸ್ ಸಿಗುತ್ತೆ.
S R M S ಹೌದು ಸಿಗುತ್ತೆ.
Okay sir, okay, thank you sir. So ಇದಿಷ್ಟು ಈ ಬಸ್ಸಿನ ಒಂದು ಇನ್ಫಾರ್ಮೇಷನು. ಸೊ ನಿಮಗೆ ಫೆಸಿಲಿಟೀಸ್ ಚೆನ್ನಾಗಿದೆ. ಶಿವಮೊಗ್ಗ ಸೈಡು ನೀವು bus ಸ್ಟಾಪ್ ಹತ್ರ ಬಂದರೆ ಅವ್ರದ್ದು ಆಫೀಸ್ ಇದೆ, ಹಾಗೆ ಆನ್ಲೈನ್ ಕೂಡ ಚೆಕ್ ಮಾಡ್ಕೋಬೋದು. ಸೊ ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.